ಏನ್ ಬೇಕಾದರೂ ಆಗ್ಬೋದು. ಸದ್ಯ Telangana ದ ರಾಜಕೀಯದಲ್ಲಿ ಮಿಂಚಿನ ಸಂಚಲನ ಏಳಿಸ್ತಾ ಇರೋ ಮಾತಿದು. ದೇಶದ ಆಡಳಿತಾರೂಢ BJP ಮತ್ತು ಮೊನ್ನೆ ಮೊನ್ನೆ ತನಕ Telangana ವನ್ನು ಆಳಿದ BRS ಎರಡು ಮರ್ಜ್ ಆಗ್ಬೋದು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹಾಗಂತ ಇದು ಊಹಾಪೋಹ ಅಲ್ಲ, ಘಟಾನುಘಟಿ ನಾಯಕರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಒಳಗೊಳಗೆ ಗಂಭೀರ ಚರ್ಚೆಗಳು ಕೂಡ ನಡೀತಾ ಇವೆ ಅನ್ನೋ ಮಾಹಿತಿ ಎಮರ್ಜ್ ಆಗ್ತಾ ಇದೆ. ಅದಕ್ಕೆ ತಕ್ಕಂತೆ ಒಂದಷ್ಟು ವಾತಾವರಣ ಕೂಡ ಸೃಷ್ಟಿಯಾಗಿದ್ದು Telangana ರಾಜಕೀಯದಲ್ಲೀಗ ಎನಿಥಿಂಗ್ can happen ಅನ್ನೋ ಚರ್ಚೆ ಶುರುವಾಗಿದೆ. ಹಾಗಿದ್ರೆ Telangana ಪಾಲಿಟಿಕ್ಸ್ನಲ್ಲಿ ನಿಜಕ್ಕೂ ನಡೀತಾ ಇರೋದೇನು? BJP ಜೊತೆಗೆ BRS Merge ಆಗುತ್ತಾ? ಮೋದಿಯನ್ನ ಸದಾ ಬೈಕೊಂಡು ಓಡಾಡ್ತಾ ಇದ್ದ, ಮೋದಿ ವಿರುದ್ಧ ಪ್ರಧಾನಿ ಅಭ್ಯರ್ಥಿಯೂ ಆಗೋ ಕನಸನ್ನ ಕಂಡಿದ್ದ KCR ಮೋದಿಯವರನ್ನೇ ಅಪ್ಕೊಂಡು BJP ಒಳಗಡೆ ಲೀನ ಆಗ್ಬಿಡ್ತಾರ? ಅಸಲಿಗೆ ಇಂಥ ಒಂದು ಪರಿಸ್ಥಿತಿ ಬಿ ಆರ್ ಎಸ್ಗೆ ಬಂದಿರೋದು ಯಾಕೆ? BJP ಯ ಲೆಕ್ಕಾಚಾರ ಏನು? ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡ್ದೆ ನೋಡಿ. ಅಂದ ಹಾಗೆ ನೀವು ನೋಡ್ತಿರೋದು Masth Magaa ಡಾಟ್ ಕಾಮ್, ನಾನು Amar Prasad. BJP ಜೊತೆಗೆ BRS Merge. ಸ್ನೇಹಿತರೆ, Telangana ದೇಶದ ಆರ್ಥಿಕತೆಯ ಜೊತೆಗೆ ರಾಜಕೀಯದಲ್ಲೂ ತುಂಬಾನೇ ಕ್ರೂಷಿಯಲ್ ಅಂತ ಕರೆಸ್ಕೊಳ್ಳೋ ರಾಜ್ಯ. ಒಂದಲ್ಲ ಎರಡಲ್ಲ ಹದಿನೇಳು Lok Sabha ಸೀಟು, ನೂರ ಹತ್ತೊಂಬತ್ತು ವಿಧಾನಸಭಾ ಸೀಟ್ಗಳನ್ನು ಹೊಂದಿದೆ. ಇಂಥ ಸ್ಟೇಟನ್ನು ಸದ್ಯ Congress ರೂಲ್ ಮಾಡ್ತಾ ಇದ್ದು BRS ವಿಪಕ್ಷ ಸ್ಥಾನದಲ್ಲಿ ಕೂತಿದೆ. ಆದರೆ ಈ ವಿಚಾರದಲ್ಲಿ ದೊಡ್ಡ ಬದಲಾವಣೆ ಆಗಬಹುದು. ರಾಷ್ಟ್ರೀಯ ಪಕ್ಷ BJP ಜೊತೆಗೆ ಮತ್ತೊಂದು ಸೆಲ್ಫ್ ಕಾಲ್ಡ್ ಸೋ ಕಾಲ್ಡ್ ರಾಷ್ಟ್ರೀಯ ಪಕ್ಷ BRS, ಅಂದರೆ Bharat Rashtra Samiti ಅಂತ ಈಗ ಹೆಸರಿಟ್ಕೊಂಡಿದ್ದಾರಲ್ಲ, ಮುಂಚೆ ಟಿ ಆರ್ ಎಸ್ ಅಂತ ಇತ್ತಲ್ಲ, ಅವರು ಮರ್ಜ್ ಆಗ್ಬೋದು ಅನ್ನೋ ಚರ್ಚೆ ಶುರುವಾಗಿದೆ. ಹಾಗೆ ನೋಡಿದ್ರೆ ಈ ಮುಂಚಿನಿಂದಲೂ ಇಂಥ ಒಂದು ಅನುಮಾನ ಇತ್ತು. ಅಲ್ಲೊಬ್ರು ಇಲ್ಲೊಬ್ರು ಈ ಕುರಿತು ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ರು. ಆದರೆ ಈಗ ಅದು ಗಂಭೀರ ಸ್ವರೂಪ ಪಡಿತಾ ಇದೆ. ಅದರಲ್ಲೂ BJP ಯ ನಾಯಕರು ಟೈಮ್ ಸರಿಯಿದೆ, ಮರ್ಜ್ ಮಾಡಿ ಅಂತ ಬಿ ಆರ್ ಎಸ್ಗೆ ಪ್ರೆಷರ್ ಹಾಕ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಯಾಕಂದರೆ ಖುದ್ದು BRS ಕಡೆಯಿಂದ ಈಗ ಎನ್ ಡಿ ಎ ಕೂಟದ ಭಾಗ ಆಗೋಕೆ ರಿಕ್ವೆಸ್ಟ್ ಬರ್ತಾ ಇದೆಯಂತೆ. ಇದಕ್ಕೆ ಕಾರಣ ಏನು ಅಂದರೆ, ಇತ್ತೀಚೆಗೆ BRS ಪಕ್ಷ ಸಾಕಷ್ಟು ಸೊರಗ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, BRS ಸಣ್ಣ ಪಕ್ಷ ಆಗಿರಲಿಲ್ಲ. Telangana ಹುಟ್ಟದಲ್ಲಿಂದ ಹೆಚ್ಚು ಕಮ್ಮಿ ಹತ್ತು ವರ್ಷ ಆ ರಾಜ್ಯವನ್ನು ರೂಲ್ ಮಾಡಿರೋ ಪಾರ್ಟಿ. ಪಕ್ಷ ಅನ್ನೋಕ್ಕಿಂತ ಇಡೀ ರಾಜ್ಯ ಒಂದು ಕುಟುಂಬದ ಕೈಯಲ್ಲಿತ್ತು. ಈ ಉತ್ಸಾಹದ ಕಾರಣದಿಂದಲೇ Telangana ದ K C R Telangana Rashtra Samiti ಅನ್ನೋ ಹೆಸರನ್ನು ಚೇಂಜ್ ಮಾಡಿ, ಓಕೆ ಭಾರತ ಆಳೋಣ ಇನ್ನು ಅಂತ ಹೇಳಿ Bharat Rashtra Samiti ಅಂತ ಮಾಡ್ಕೊಂಡಿದ್ರು. ಸೀದಾ ದಿಲ್ಲಿ ಕಡೆ ಮಾರ್ಚ್ ಮಾಡಿಬಿಡೋಣ ಅಂತ ಅವರ ಪಕ್ಷದ ಪಿಂಕ್ ಟವಲನ್ನು ಹೆಗಲ ಮೇಲೆ ಹಾಕೊಂಡು ದಿಲ್ಲಿ ಕಡೆ ಹೊರಟೇ ಬಿಟ್ಟಿದ್ರು. ತೃತೀಯ ರಂಗದ ಪಿ ಎಂ ಕ್ಯಾಂಡಿಡೇಟ್ ಆಗೋಕ್ಕೂ ರೆಡಿಯಾಗಿದ್ರು. ಥರ್ಡ್ ಫ್ರಂಟ್ ಥರ್ಡ್ ಫ್ರಂಟ್ ಅಂತ ಇದ್ರು.
ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಗೆ, ಅಂದರೆ Congress ಅಧಿಕಾರ ಹಿಡಿದ ನಂತರ ಅವರ ಉತ್ಸಾಹ ಗೋದಾವರಿ ನೀರು ಜೊತೆ ಕೊಚ್ಕೊಂಡು ಹೋಯಿತು. ನೂರ ಹತ್ತೊಂಬತ್ತು ಸೀಟ್ನ ಪೈಕಿ ಈ ಮುಂಚೆ ಎಂಬತ್ತೆಂಟು ಸೀಟ್ ಗೆದ್ದಿದ್ದ KCR ಚುನಾವಣೆಯಲ್ಲಿ ಮೂವತ್ತೊಂಬತ್ತು ಸೀಟ್ಗೆ ಇಳಿದು ಹೋಗ್ಬಿಟ್ರು. ಈಗ ಬಿಡಿ ಮೂವತ್ತೊಂದಾಗಿದೆ, ಅದನ್ನು ಮುಂದೆ ಹೇಳ್ತೀವಿ. ಸೊ ಚುನಾವಣೆಯಲ್ಲಿ ನಲವತ್ತೊಂಬತ್ತು ಸೀಟ್ ಗಾನ್. ಈ ಗಾಯವನ್ನು ಲೋಕಸಭಾ ಚುನಾವಣೆಯಲ್ಲಿ ವಾಸಿ ಮಾಡ್ಕೋಬೇಕು ಅಂತ ವಿಪರೀತ ಲೆಕ್ಕಾಚಾರ ಹಾಕಿದ್ರು. ಆದರೆ ಕವಿತಾ ಕೇಸ್, Congress ಗ್ಯಾರಂಟಿ, BJP ಯ ಅಗ್ರೆಸಿವ್ನೆಸ್ ಎಲ್ಲ ಸೇರಿ KCR ಹಡಗು ಲೋಕಸಭಾ ಚುನಾವಣೆಯಲ್ಲಿ ಮೇಲೇಳಲೇ ಇಲ್ಲ. ಪಾಪ KCR. ಮುಂಚೆ ಒಂಬತ್ತು ಸೀಟ್ ಹೊಂದಿದ್ದ BRS ಈಗ ಶೂನ್ಯಕ್ಕೆ ಕುಸಿದಿದೆ. ಜೊತೆಗೆ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ BRS ನಾಯಕರು BJP ಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತಾ ಇದೆ. ಖುದ್ದು Congress ತನ್ನ ಆಂತರಿಕ ರಿಪೋರ್ಟ್ನಲ್ಲಿ ಈ ರೀತಿ ಹೇಳಿದ್ದು, ಗುಪ್ತ ಒಪ್ಪಂದ ಮಾಡಿಕೊಂಡು BRS ನಾಯಕರು BJP ಗೆಲುವಿಗೆ ಕಾರಣರಾಗಿದ್ದಾರೆ ಅಂತ ಹೇಳಿದೆ. ಅಂದಹಾಗೆ ಮೊನ್ನೆ Telangana ಲೋಕಸಭಾ ಚುನಾವಣೆಯಲ್ಲಿ Congress ಎಂಟರಲ್ಲಿ ಗೆದ್ದು ಒಂಬತ್ತರಲ್ಲಿ ಸೋತಿತ್ತು. ಅಧಿಕಾರದಲ್ಲಿದ್ದರೂ ಕೂಡ ಒಂಬತ್ತರಲ್ಲಿ ಸೋಲೋದಕ್ಕೆ ಕಾರಣ ಏನು ಅಂತ ಕುರಿಯನ್ ಪ್ಯಾನೆಲ್ ನೇಮಕ ಮಾಡಲಾಗಿತ್ತು. ಅಂದರೆ Telangana ದ ಸೋಲು ಗೆಲುವಿನ ವಿಮರ್ಶೆ ಮಾಡೋಕೆ Congress ಈ ಪ್ಯಾನೆಲ್ ರಚಿಸಿತ್ತು. ಅಲ್ಲಿ ಈ ಗಂಭೀರ ಆರೋಪವನ್ನ BRS ಮೇಲೆ ಮಾಡಲಾಗಿದೆ. BJP ಗೆ ಎಂಟು ಸೀಟ್ ಗೆಲ್ಲೋಕೆ BRSನ ಒಳ ಸಪೋರ್ಟೇ ಕಾರಣ ಅನ್ನೋದು Congress ನ ಆರೋಪ. ಸೊ ಈ ಎಲ್ಲ ವಿಚಾರಗಳ ಆಧಾರದಲ್ಲಿ ಬರೀ ಸ್ನೇಹ ಯಾಕೆ, ಕಾದಿರೋ ಟೈಮ್ನಲ್ಲೇ ಕಬ್ಬಣವನ್ನು ಬಗ್ಗಿಸಬೇಕು, BJP ಯೊಂದಿಗೆ BRS ಅನ್ನ ಮರ್ಜ್ ಮಾಡಬೇಕು ಅಂತ BJP ಡಿಮಾಂಡ್ ಇಟ್ಟಿದೆಯಂತೆ. ಹಾಗಂತ ಇದು ಇಲ್ಲಿಗೆ ನಿಂತಿಲ್ಲ. ಈ ಬಗ್ಗೆ ಪ್ರಶ್ನೆ ಕೇಳಿದಾಗ B R S leader B Vinod Kumar ತಲೆ ಕೆಟ್ಟಿದೇನ್ರಿ ನಿಮಗೆ ಅಂತ ಹೇಳಲಿಲ್ಲ. ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಯಾವುದನ್ನು ಅಲ್ಲಗಳೆಯೋಕೆ ಆಗಲ್ಲ ಅಂತ ಹೇಳಿದ್ದಾರೆ. ಇವರು ಕೇಂದ್ರದಲ್ಲೂ ಕೆಲಸ ಮಾಡಿದ್ದವರು, Telangana ರಾಷ್ಟ್ರ ಸಮಿತಿಯ ಕೋ ಫೌಂಡರ್ ಕೂಡ ಹೌದು. ಸೊ ಅವರೇ ಈಗ ಇಂಥ ಹೇಳಿಕೆ ಕೊಟ್ಟಿರೋದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಮೊದಲೇ ಹೇಳಿದ ಹಾಗೆ BRS ತೀವ್ರ ಮಟ್ಟದಲ್ಲಿ ಕುಸಿತವನ್ನು ಕಾಣ್ತಾ ಇದೆ. ಜೊತೆಗೆ Congress ನ ಬಲ ಕೂಡ ಹಿಂದೆಂದಿಗಿಂತಲೂ ಹೆಚ್ಚಾಗ್ತಾ ಇದೆ Telangana ದಲ್ಲಿ. ಈಗ ಆಲ್ರೆಡಿ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತದಿಂದ ಅಧಿಕಾರವನ್ನು ಪಡೆದಿದ್ದಾರೆ Congress ಸಿಗರು. ಲೋಕಸಭೆಯಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ Revanth Reddy ಯನ್ನ BJP ಮತ್ತು BRS ಎದುರಿಸಬೇಕು. ಕೆಲವೇ ತಿಂಗಳಲ್ಲಿ ಪಾರ್ಟಿಯನ್ನು ಅಧಿಕಾರಕ್ಕೆ ತರುವ ಮೂಲಕ ತಾವೊಬ್ಬ ಫೈಟರ್ ಅಂತ Revanth Reddy ಸಾಬೀತು ಮಾಡಿದ್ದಾರೆ. ಸೊ Revanth Reddy ಮುಂದೆ ಫೈಟ್ ಮಾಡಬೇಕಾಗತ್ತೆ. ಆದರೆ BRSನಲ್ಲಿ ಆ ಕ್ಷಮತೆ ಕಾಣಿಸ್ತಾ ಇಲ್ಲ. ಮೇಲಾಗಿ BRS ಪಾರ್ಟಿಯಲ್ಲಿ ಈಗ ದೊಡ್ಡ ಮಟ್ಟದ ಗುಳೆ ಹೋಗೋದು ಶುರುವಾಗಿದೆ. ಅಂದರೆ ವಲಸೆ ಹೋಗೋದು ಶುರುವಾಗಿದೆ. ಅದು ಯಾವ ಥರ ಅಂದರೆ, ಮುಳುಗ್ತಿರೋ ಹಡಗಿನಿಂದ ಜನ ಹಾರ್ ಹಾರ್ ಹೋಗ್ತಾರಲ್ಲ, ಆ ರೀತಿ ಸಿಕ್ಕ ಸಿಕ್ಕ ಕಡೆ, ಮುಖ್ಯವಾಗಿ Congress ಕಡೆಗೆ ವಲಸೆ ಹೋಗ್ತಾ ಇದ್ದಾರೆ. ಈಗಾಗಲೇ ಏಳು ಹಾಲಿ ಶಾಸಕರು Congress ಶಿಪ್ಗೆ ಜಂಪ್ ಮಾಡಿ ಆಗಿದೆ. ಮೊನ್ನೆ ಮೊನ್ನೆಯಷ್ಟೇ ಪಕ್ಷದ ಆರು ಎಂ ಎಲ್ ಸಿಗಳು ಕೂಡ Congress ಪಾರ್ಟಿಗೆ ಜಂಪ್ ಆಗಿದ್ದಾರೆ. ಇದರ ಪರಿಣಾಮ BRS ಶಾಸಕರ ಪ್ರಮಾಣ ಮೂವತ್ತೊಂಬತ್ತರಿಂದ ಮೂವತ್ತೊಂದಕ್ಕೆ ಡೌನ್ ಆಗಿದೆ. ಇನ್ನು BRS ಕಾರ್ಯಕರ್ತರಿಗೂ ಹೊಸ ಆಯ್ಕೆಯಾಗಿ BJP ಮತ್ತು Congress ಗಳು ಸಿಕ್ಕಿವೆ. ಅದರಲ್ಲೂ ಹೆಚ್ಚಾಗಿ BJP ಕಡೆಗೆ ಶಿಫ್ಟ್ ಆಗ್ತಿದ್ದಾರೆ ಅಂತ Telangana ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಜೊತೆಗೆ ಜಾತಿ ರಾಜಕಾರಣ ಕೂಡ BRSಗೆ ವರ್ಕ್ ಆಗ್ತಾ ಇಲ್ಲ.
ಈ ಮುಂಚೆ BRS ಪಕ್ಷಕ್ಕೆ ಮುಸ್ಲಿಮರು ವೋಟ್ ಹಾಕ್ತಾ ಇದ್ರು. ಆದರೆ Congress ಎದ್ದು ನಿಂತ ಮೇಲೆ ಸಾಲಿಡ್ ಆಗಿ ಮುಸ್ಲಿಂ ವೋಟ್ Congress ಸಿಗೆ ಬೀಳ್ತಾ ಇದೆ. ರಾಮ ಮಂದಿರದಲ್ಲೂ ಕೂಡ ಅವರು ಪಾಲ್ಗೊಳ್ಳಿಲ್ಲ. ಅದರಿಂದ ಇನ್ನಷ್ಟು ಸಾಲಿಡ್ ಆಗಿ ಮುಸ್ಲಿಂ ಮತಗಳು Congress ಕಡೆಗೆ ಕನ್ಸಾಲಿಡೇಟ್ ಆಗಿವೆ. ಆ ಮೆಸೇಜ್ ಕ್ಲಿಯರ್ ಇತ್ತು ಮುಸ್ಲಿಮರಿಗೆ ಆ ಟೈಮ್ನಲ್ಲಿ Congress ಕಡೆಯಿಂದ. ಶೇಕಡ ಹನ್ನೆರಡು ಪರ್ಸೆಂಟ್ ಇದ್ರೂ ಕೂಡ ಸುಮಾರು ಮೂವತ್ತು ಕ್ಷೇತ್ರಗಳಲ್ಲಿ ಇವರು ನಿರ್ಣಾಯಕ ಅಂತ ಕರೆಸ್ಕೊಳ್ತಾರೆ Telangana ದಲ್ಲಿ. ಇದರ ಜೊತೆಗೆ ಇದನ್ನ ಕೌಂಟರ್ ಮಾಡೋಕೆ BJP ಹಿಂದೂ ಮತಗಳ ಮೊಬಿಲೈಸೇಷನ್ ಮಾಡ್ತಾ ಇದೆ. ಈ ಎರಡರ ಪರಿಣಾಮ BRS ಮೇಲಾಗ್ತಾ ಇದೆ. ಅಲ್ಲದೆ ಸ್ವತಃ KCR ಕೂಡ ತೆರೆಮರೆಗೆ ಸರಿತಾ ಇದ್ದಾರೆ. ಅವರ ಪ್ರೊಫೈಲ್ ಕುಗ್ತಾ ಇದೆ, ಪಬ್ಲಿಕ್ ಆಗಿ ಜಾಸ್ತಿ ಕಾಣಿಸ್ಕೊಳ್ತಾ ಇಲ್ಲ, ವಯಸ್ಸು ಕೂಡ ಆಯಿತು. ಒಂದ್ ಕಡೆ ದಿಲ್ಲಿಯ ಏಜೆನ್ಸಿಗಳು ಕವಿತಾ ಕೇಸ್ ಬೆನ್ನು ಬಿದ್ದಿದ್ರೆ, ಇನ್ನೊಂದ್ ಕಡೆ Revanth Reddy ಅಕ್ರಮಗಳ ತನಿಖೆ ಮಾಡ್ತೀನಿ ಅಂತ KCR Family ಬೆನ್ನು ಬಿದ್ದಿದ್ದಾರೆ. ಈ ನಡುವೆ ಅಪ್ಪ ಮಕ್ಕಳ ಆಡಳಿತ ಸಾಕಾಗಿದೆ ಅಂತ ಕೂಡ ಪಾರ್ಟಿ ಒಳಗೂ ಅಸಮಾಧಾನ ಎದ್ದಿದೆ. ಎಲ್ಲ ಒತ್ತಡಗಳು ಅವರನ್ನ ಸಂದಿಗ್ಧತೆಗೆ ದೂಡಿವೆ. ಇದನ್ನೇ BJP ತನ್ನ ಅನುಕೂಲಕ್ಕೆ ಬಳಸಿಕೊಳ್ಳೋಕೆ ಸಜ್ಜಾಗಿದೆ. KCR ಮುಂದೆ ಮರ್ಜ್ ಆಪ್ಷನ್ ಇಟ್ಟಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ರೀತಿ ಗುಸುಗುಸು ಶುರುವಾಗಿದೆ. ಬಿಜೆಪಿಗೆ ಲಾಭ ಆಗುತ್ತಾ? ಸ್ನೇಹಿತರೆ, Telangana ದಲ್ಲಿ ಬಿಜೆಪಿಗೆ ಒಳ್ಳೆ ಸ್ಟ್ರೈಕ್ ರೇಟ್ ಇದೆ. ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಹದಿಮೂರು ಪಾಯಿಂಟ್ ಒಂಬತ್ತು ಸೊನ್ನೆ ವೋಟ್ ಶೇರ್ ಪಡ್ಕೊಂಡು ಎಂಟು ಸೀಟ್ ಗೆದ್ದರೆ, ಲೋಕಸಭೆಯಲ್ಲಿ ಮೂವತ್ತೈದು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡು ಎಂಟು ಸೀಟ್ ಗೆದ್ದಿದ್ದಾರೆ. ಗ್ರೋತ್ ತುಂಬ ರ್ಯಾಪಿಡ್ ಇದೆ. ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ BRS ಮತಗಳು ಬಿಜೆಪಿಗೊಂದಷ್ಟು ಶಿಫ್ಟ್ ಆಗಿರೋದು ಕ್ಲಿಯರ್ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬಿಜೆಪಿಗಿಲ್ಲಿ Congress ಎದುರಾಳಿಯಾಗಿರೋ ಕಾರಣ ಎಲ್ಲ ರೀತಿಯಲ್ಲೂ ಕೌಂಟರ್ ಮಾಡೋಕೆ, ಮೊಬಿಲೈಸೇಷನ್ ಮಾಡೋಕೆ ಸಾಧ್ಯ ಇದೆ. Congress ವಿರುದ್ಧ ಬಿಜೆಪಿಗೆ ಒಳ್ಳೆ ಫೈಟಿಂಗ್ ರೇಟ್ ಇರೋದ್ರಿಂದ, Congress ವಿರುದ್ಧ ನೇರವಾಗಿ BJP ಸ್ಪರ್ಧೆ ಮಾಡಿದಾಗ ಥರ್ಡ್ ಪ್ಲೇಯರ್ ಇಲ್ದಿದ್ದಾಗ ಬಿಜೆಪಿಯ ಸ್ಟ್ರೈಕ್ ರೇಟ್ ಎಲ್ಲ ಕಡೆ ಜಾಸ್ತಿನೇ ಬಿಜೆಪಿದಿರೋದ್ರಿಂದ ಕಳೆದ ಎರಡು ಮೂರು ಚುನಾವಣೆಗಳಲ್ಲಿ ಈಗ ಬರ್ತಿರೋ ಸುದ್ದಿಯಂತೆ ಒಂದು ವೇಳೆ ಮರ್ಜ್ ಆದರೆ ಅಥವಾ ಮೈತ್ರಿ ಮಾಡಿಕೊಂಡ್ರೂ ಕೂಡ ಬಿಜೆಪಿಗೆ ಲಾಸ್ ಏನಿಲ್ಲ, ಲಾಭನೇ. ಇದರಿಂದ ಬಿಜೆಪಿಯ ದಕ್ಷಿಣದ ಕನಸಿಗೆ ಇನ್ನೊಂದು ದೊಡ್ಡ ಪುಕ್ಕ ಕರ್ನಾಟಕದ ಬಳಿಕ Telangana ದಲ್ಲೂ ಕೂಡ ಬಂದು ಸೇರ್ಕೊಂಡಂಗಾಗತ್ತೆ ಬಿಜೆಪಿಗೆ ಹಾರಕ್ಕೆ. ಕೇರಳದಲ್ಲಿ ನಿಧಾನಕ್ಕೆ ವೋಟ್ ಶೇರ್ ಇಂಪ್ರೂವ್ ಆಗಿದೆ. ಮೊನ್ನೆ ಸಂಸದ ಕೂಡ ಒಬ್ಬರು ಆಯ್ಕೆಯಾಗಿ ಬಂದಿದ್ದಾರೆ. ತಮಿಳುನಾಡಿನಲ್ಲೂ BJP ಮೊದಲಿಗಿಂತ ಚೂರು ಬೆಟರ್ ಆಗಿದೆ. ಆಂಧ್ರದಲ್ಲಿ ಅಧಿಕಾರದ ಪಾಲುದಾರ ಪಕ್ಷ ಆಗಿದೆ. ಅತ್ತ ಒಡಿಶಾದಲ್ಲಿ ಬಿಜೆಡಿಯನ್ನ ಬೀಳಿಸಿ BJP ಅಧಿಕಾರಕ್ಕೂ ಬಂದಿದೆ. ಹೀಗಾಗಿ ಈ ಬೆಳವಣಿಗೆಗಳಿಗೆ ವೇಗ ಸಿಕ್ಕಿದ್ರೆ ಬಿಜೆಪಿಗೂ ಅಡ್ವಾಂಟೇಜೇ. ಫ್ಯಾಮಿಲಿ ಪಾರ್ಟಿ ಅಲ್ವಾ ಅದು BRS, ಅಪ್ಪ ಮಕ್ಕಳೆಲ್ಲ ಇದಾರಲ್ಲ ಅಲ್ಲಿ, ಅದು ಪ್ರಾಬ್ಲಮ್ ಆಗಲ್ವಾ ಅಂತ ಕೇಳಿದ್ರೆ ಆಗದೇ ಇರ್ಬೋದು. ಯಾಕಂದರೆ ಈ ಮಿನಿ ಡೈನಾಸ್ಟಿಗಳು ಆಲ್ರೆಡಿ BJP ಮತ್ತು ಬಿಜೆಪಿಯ ಜೊತೆಗಿರೋರಲ್ಲೂ ಇದ್ದಾರೆ. ಕುಮಾರಸ್ವಾಮಿ, ಚಿರಾಗ್ ಪಾಸ್ವಾನ್ ಜೊತೆಗೆ ನಾಳೆ BRS ಕುಟುಂಬ ಬಂದರೂ ಕೂಡ ಬಿಜೆಪಿಗೆ ಈ ಮಿನಿ ಡೈನಾಸ್ಟಿಗಳಲ್ಲಿ ಇನ್ನೊಂದು ಎಕ್ಸ್ಟ್ರಾ ಅಡಿಷನ್ ಆಗುತ್ತಷ್ಟೇ. BJP ಪ್ರಕಾರ ಇಡೀ ಪಕ್ಷ ದಶಕಗಳ ಕಾಲ ಒಂದೇ ಫ್ಯಾಮಿಲಿಯ ಕಂಟ್ರೋಲ್ನಲ್ಲಿದ್ದರೆ ಅದು ಕುಟುಂಬ ರಾಜಕಾರಣ, ಇದಲ್ಲ ಅಂತ. ನಮ್ಮ ಪ್ರಕಾರ ಎರಡೂ ಕುಟುಂಬ ರಾಜಕಾರಣನೇ. ದಶಕಗಳ ಕಾಲ ಒಂದೇ ಫ್ಯಾಮಿಲಿ ಕಂಟ್ರೋಲ್ನಲ್ಲಿದ್ದರೆ ಅದು ಎಕ್ಸ್ಟ್ರೀಮ್ ಲೆವೆಲ್, ಇದು ಮಿನಿ ಲೆವೆಲ್ನಲ್ಲಿ ಎರಡು ಕುಟುಂಬ ರಾಜಕಾರಣನೇ. ಬಟ್ ಇರಲಿ, ಆ ವಿಚಾರ ಸಪರೇಟ್ ಟಾಪಿಕ್. ಈಗ Telangana ದಿಂದ ಈ ರೀತಿ ಸುದ್ದಿ ಬರ್ತಾ ಇದೆ. ಈ ರೀತಿ ಗುಸುಗುಸು ಅವರ ಪಾರ್ಟಿಗಳ ಕಾರ್ಯಕರ್ತರ ನಡುವೆ ಕೂಡ ಶುರುವಾಗಿದೆ. ಇದು ಎಲ್ಲಿಗೆ ಹೋಗುತ್ತೆ ಅಂತ ನೋಡಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.